ಎಲ್ಲರಿಗೂ ನಮಸ್ತೆ. ಉದ್ಘಾಟನೆ ಮಾಡಿ 8 ತಿಂಗಳಿಗೆ ಶಿವಾಜಿ ಮಹಾರಾಜರ ಪ್ರತಿಮೆ ನೆಲಕ್ಕೆ ಬಿದ್ದಿದೆ, ನೆಲಕ್ಕುರುಳಿದೆ. ಹೊಸದಾಗಿ ನಿರ್ಮಾಣ ಮಾಡಿರುವ ಈ ಸಂಸತ್ ಭವನದಲ್ಲಿ ಒಂದನೇ ಮಳೆಗೆ ಮೇಲ್ಗಡೆಯಿಂದ ನೀರು ಸೋರ್ತಾ ಇದೆ, ಬೀಳ್ತಾ ಇದೆ. ಅದನ್ನು ಹಿಡಿಯೋದಕ್ಕೆ ಬಕೆಟನ್ನು, ಬಾಲ್ದಿಯನ್ನು ಇಟ್ಟಿದ್ದಾರೆ, ಪ್ಲಾಸ್ಟಿಕ್ ಬಕೆಟ್. ರಾಮಲಲ್ಲಾ ಮೂರ್ತಿ ಇರುವಂತಹ ಆ ದೇವಸ್ಥಾನದಲ್ಲಿ ಒಂದನೇ ಮಳೆಗೆ ಮೇಲ್ಗಡೆಯಿಂದ ನೀರು ಸೋರ್ತಾ ಇದೆ ಅಂತ ಅಲ್ಲಿರುವ ಮುಖ್ಯ ಪೂಜಾರಿಯವರು ಹೇಳಿದ್ದಾರೆ. ಅಯೋಧ್ಯೆಯಲ್ಲಿ ರಾಮಪಥ ಮತ್ತು ಭಕ್ತಿ ಪಥದಲ್ಲಿರುವಂತಹ ಅಕ್ಕಪಕ್ಕದಲ್ಲಿರುವ ಲೈಟು ಕಳ್ಳತನವಾಗ್ತಾ ಇದೆ ಅಂತೆ, ಮಾಯವಾಗ್ತಾ ಇದೆ ಅಂತೆ. ಯಾವ ರೀತಿ ದುಡ್ಡು ತಗೊಳ್ತಾರೆ, ದುಡ್ಡು ತಿಂತಾರೆ ಅಂತ ನೋಡಿ. ಈ ಅಟಲ್ ಸೇತು ಇದೆಯಲ್ಲ, ಅಟಲ್ ಸೇತು ರಸ್ತೆ ರ್ಯಾಂಪು ಅದು ಕ್ರ್ಯಾಕ್ ಬೀಳ್ತಾ ಇದೆ. ಇನ್ನು ಒಂದು ವರ್ಷ ಉದ್ಘಾಟನೆ ಒಂದು ವರ್ಷ ಆಗಿಲ್ಲ ಇನ್ನು. ಕ್ವಾಲಿಟಿ ಎಷ್ಟರ ಮಟ್ಟಿಗೆ ಇದೆ ಅಂತ. ಉಜ್ಜಯಿನಿಯ ಸಪ್ತಋಷಿ ಮೂರ್ತಿ ಗಾಳಿಗೆ ಮೂರ್ತಿ ನೆಲಕ್ಕೆ ಬೀಳ್ತಾ ಇರೋದು ಗಾಳಿಗೆ. ಉತ್ತರ ಪ್ರದೇಶದ ಪೂರ್ವಾಂಚಲ ಎಕ್ಸ್ಪ್ರೆಸ್ ವೇ, ಲಕ್ನೋಯಿಂದ ಗಾಜಿಪುರಕ್ಕೆ ಸೇರೋ ಮಾರ್ಗ ಇದು. ಆ ಪೂರ್ವಾಂಚಲ ಎಕ್ಸ್ಪ್ರೆಸ್ ವೇ ಸೇರೋ ಮಾರ್ಗದಲ್ಲಿ 15 ಫೀಟು ರಸ್ತೆ ಒಳಗಡೆ ಕುಸಿದಿದೆ ಅಂತೆ. ರಸ್ತೆ ಮೇಲ್ಗಡೆ ಇದೆಯಲ್ಲ, 15 ಫೀಟ್ ಒಳಗಡೆ ಕುಸಿದಿದೆ ಅಂತೆ. ಅಲ್ಲಿ ಗಾಡಿ ಆ ಥರ ಬಿದ್ದರೆ ಯಾವ ರೀತಿ ಆಗಲ್ಲ. ಈ ದುಡ್ಡನ್ನು ಎಲ್ಲಿ ಯೂಸ್ ಮಾಡ್ತಾರೋ ಏನೋ. ದೆಹಲಿಯಲ್ಲಿ ಪ್ರಗತಿ ಮೈದಾನಕ್ಕೆ ಹೋಗುವ ಅಂಡರ್ ಪಾಸಲ್ಲಿ ಅಲ್ಲಿ ನೀರು ನಿಂತ್ಕೊಂಡಿದೆ. ಇದನ್ನು ಸರಿ ಮಾಡೋದಕ್ಕಾಗಲ್ಲ, ಹೊಸದಾಗಿ ಮಾಡಬೇಕು ಅಂತ PWD ಅವರು ಹೇಳಿದ್ದಾರೆ. ಈ ಅಂಡರ್ ಪಾಸ್ಗೆ 777 ಕೋಟಿ ರೂಪಾಯಿಯನ್ನು ತೆಗೆದುಕೊಂಡಿದ್ದರು, ಅಲ್ಲಿ ಬಳಸಿದರು. ಅದನ್ನು ಮಾಡೋದಕ್ಕೆ, ಪ್ರಗತಿ ಮೈದಾನದ ಅಂಡರ್ ಪಾಸ್ಗೆ ಮಾಡೋದಕ್ಕೆ ಬಳಸಿದರು. ಇಲ್ಲಿ ಹೆಸರು ಹಾಳು ಮಾಡೋದಕ್ಕೆ ಎಂಥ ಯಾವ ರೀತಿ ಭ್ರಷ್ಟರು ಇರ್ತಾರೆ ನೋಡಿ. ದುಡ್ಡು ಕೆಲಸ ಮಾಡೋಕ್ಕಂತ ಕೊಟ್ಟಿರೋ ದುಡ್ಡನ್ನು ಯಾವುದಕ್ಕೆ ಯೂಸ್ ಮಾಡ್ತಾರೆ? ಈಗ ಅಲ್ಲಿ ಯೂಸ್ ಮಾಡಲಿಲ್ಲ ಅಂತ ತಿಳ್ಕೊಳ್ಳಿ, ಈಗ ಅಷ್ಟು ಅದನ್ನು ಮತ್ತೆ ಹೊಸದಾಗೆ ಮಾಡಬೇಕು ಅಂತ ಬಂತು, ಅದಕ್ಕೆ ಮತ್ತಷ್ಟು ದುಡ್ಡು ಸರ್ಕಾರದಿಂದನೇ ಖರ್ಚಾಗುತ್ತೆ. ಈ ಒಂದು ಕೆಲಸ ಸರಿಯಾಗಿ ಆಗದೇ ಇದ್ದರೆ ಅದಕ್ಕೆ ಮುಂದಿನ ವರ್ಷ ಅದಕ್ಕೂ ಮತ್ತಷ್ಟು ಜಾಸ್ತಿ ದುಡ್ಡನ್ನು ಕೊಟ್ಟು ಮತ್ತೆ ರಿಪೇರಿ, ಮತ್ತೆ ರಿಪೇರಿ, ಇದೇ ರೀತಿ ಆಗ್ತಾ ಇರುತ್ತೆ. ವರ್ಷ ವರ್ಷ ಬಜೆಟ್ ಅನುದಾನ ಆಗ್ತಾ ಇರೋದು ಹೀಗೆ ಹೋಗಿಬಿಡುತ್ತೆ. ಭ್ರಷ್ಟರು ಜಾಸ್ತಿ ಆಗ್ತಾರೆ, ಮೇಲ್ಗಡೆ ಒಬ್ಬರ ಹೆಸರು ಹಾಳು ಮಾಡೋದಕ್ಕೆ ಏನು. ಈ ಥರ ಆದರೆ ಯಾರಿಗೆ ಕೆಟ್ಟ ಹೆಸರು ಬರುತ್ತೆ ಅಂತ ಒಂದು ಕಲ್ಪನೆಯೂ ಇರಲ್ವ? ನೀವೇ ಯೋಚನೆ ಮಾಡಿ.